ನಮಸ್ಕಾರ ಸ್ನೇಹಿತರೆ, ನಮ್ಮ ಚಾನೆಲ್ಗೆ ಸ್ವಾಗತ. ನೀವು Airtel ಸಿಮ್ ಯೂಸ್ ಮಾಡ್ತಿದ್ದೀರಾ? ಹಾಗಾದರೆ ಈ ಒಂದು ರಿಚಾರ್ಜ್ ಪ್ಲಾನನ್ನು ಮಾಡಿಸಿದರೆ ಸಾಕು, ನೀವು ವರ್ಷಗಳ ಕಾಲ ಅನ್ಲಿಮಿಟೆಡ್ ಕಾಲ್ ಹಾಗೂ ಅನ್ಲಿಮಿಟೆಡ್ 5G internet ಡೇಟಾವನ್ನು ಯೂಸ್ ಮಾಡ್ಬೋದು. ಹಾಗಾದರೆ ಆ ಒಂದು ಪ್ಲಾನ್ ಯಾವುದು, ಎಷ್ಟು ರೂಪಾಯಲ್ಲಿ ನಿಮಗೆ ಸಿಗುತ್ತೆ ಎಂದು ಎಲ್ಲವನ್ನ ಈ ಒಂದು ವಿಡಿಯೋದಲ್ಲಿ ನಾನು ನಿಮಗೆ ಕಂಪ್ಲೀಟ್ ಆಗಿ ತಿಳಿಸ್ಕೊಡ್ತೀನಿ. ವಿಡಿಯೋ ಶುರು ಮಾಡುವ ಮೊದಲು ನೀವೇನಾದರೂ ನಮ್ಮ ಯೂಟ್ಯೂಬ್ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡದೇ ಇದ್ದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ದಯವಿಟ್ಟು ಈ ವಿಡಿಯೋಗೆ ಲೈಕ್ ಮಾಡಿ, ಹಾಗೆ ಕಾಮೆಂಟ್ ಬಾಕ್ಸ್ನಲ್ಲಿ ನಿಮ್ಮ ಅಭಿಪ್ರಾಯ ಅನಿಸಿಕೆಗಳನ್ನು ಕಮೆಂಟ್ ಮಾಡಿ ತಪ್ಪದೇ ತಿಳಿಸಿ. ನಮ್ಮ ಭಾರತೀಯ Airtel ಟೆಲಿಕಾಂ ಕಂಪನಿ ಈಗ ಇರುವ ಬೆಸ್ಟ್ ಪ್ಲಾನ್ ಅಂದರೆ 1999 ರೂಪಾಯಿ. ಹೌದು, ಈ ಪ್ಲಾನ್ ಅಲ್ಲಿ 365 ದಿನಗಳ ಕಾಲ ವ್ಯಾಲಿಡಿಟಿ ಹೊಂದಿದ್ದು ಇದು ಅನ್ಲಿಮಿಟೆಡ್ ರಿಚಾರ್ಜ್ನ ಉತ್ತಮ ಪ್ಲಾನ್ ಆಗಿದೆ. ಜೊತೆಗೆ ಅನ್ಲಿಮಿಟೆಡ್ ಕರೆಗಳು ಹಾಗೂ ದಿನಕ್ಕೆ 100 SMS ಉಚಿತವಾಗಿದ್ದು, ಈಗ ಅಂತಹ ಇನ್ನೊಂದು ಪ್ಲಾನ್ಗಳನ್ನು Airtel ಪರಿಚಯ ಮಾಡಿದೆ. ಹೌದು, ಎಲ್ಲರೂ ಈಗ BSNL ಗೆ port ಆಗುತ್ತಿರುವ ವಿಷಯ ತಿಳಿದು Airtelನವರು ಹೊಸ ಪ್ಲಾನ್ ಅನ್ನ ಬಿಡುಗಡೆ ಮಾಡಿದ್ದಾರೆ. ಸ್ನೇಹಿತರೆ, Airtel ತನ್ನ ಟೆಲಿಕಾಂ ಗ್ರಾಹಕರಿಗೆ 3599 ಹಾಗೂ 3999 ವಾರ್ಷಿಕ ಅಂದರೆ 365 ದಿನಕ್ಕೆ ರಿಚಾರ್ಜ್ ಪ್ಲಾನ್ ಅನ್ನ ಮಾಡಿದ್ದು, ಇದರಲ್ಲಿ ನೀವೇನಾದರೂ 3599 ರಿಚಾರ್ಜ್ ಅನ್ನ ನೀವೇನಾದರೂ ಮಾಡಿಸಿದ್ರೆ ಪ್ರತಿದಿನ 2 GB data ಹಾಗೂ ಅನ್ಲಿಮಿಟೆಡ್ 5G data ಸೇವೆಯನ್ನ ಬಳಸಿಕೊಳ್ಳಬಹುದು. ಇದರ ಜೊತೆಗೆ ನಿಮಗೆ ಅನ್ಲಿಮಿಟೆಡ್ ಕರೆಗಳು ಹಾಗೂ ಪ್ರತಿದಿನ 100 SMS ಗಳನ್ನು ಕೂಡ ಉಚಿತವಾಗಿ ಕೂಡ ನೀಡಲಾಗುತ್ತೆ. ಇನ್ನು 3999 ಪ್ರೀಪೇಡ್ ರಿಚಾರ್ಜ್ ಮಾಡಿಸಿದರೆ ಇದರಲ್ಲೂ ನಿಮಗೆ 365 ದಿನಗಳ ಕಾಲ ವ್ಯಾಲಿಡಿಟಿ ಇರುತ್ತೆ. ಜೊತೆಗೆ ಅನ್ಲಿಮಿಟೆಡ್ 5G data ಹಾಗೂ ಅನ್ಲಿಮಿಟೆಡ್ ಕರೆಗಳು ಸಹ ಮಾಡಬಹುದು. ಇದರ ಜೊತೆ ನಿಮಗೆ ಪ್ರತಿದಿನ 100 SMS ಹಾಗೂ ಪ್ರತಿದಿನ 2.5 GB data ಬಳಕೆ ಮಾಡಲು ಕೂಡ ಅವಕಾಶ ಇರುತ್ತೆ. ಜೊತೆಗೆ ನಿಮಗೆ 1 ವರ್ಷಗಳ ಕಾಲ ಹಾಟ್ಸ್ಟಾರ್ ಮೊಬೈಲ್ ಸಬ್ಸ್ಕ್ರಿಪ್ಷನ್ ಉಚಿತವಾಗಿ ಕೂಡ ಸಿಗುತ್ತೆ. ಹಾಗಾಗಿ ಇದು Airtel ಗ್ರಾಹಕರಿಗೆ ಅನ್ಲಿಮಿಟೆಡ್ ಒಳ್ಳೆಯ ರಿಚಾರ್ಜ್ ಪ್ಲಾನ್ ಎಂದು ಕೂಡ ಹೇಳಬಹುದು. ಸ್ನೇಹಿತರೆ, ನೀವೇನಾದರೂ Airtel ಗ್ರಾಹಕರಾಗಿದ್ದರೆ ಈ ರಿಚಾರ್ಜ್ ಪ್ಲಾನ್ ಬಗ್ಗೆ ಏನು ಹೇಳಲು ಇಷ್ಟಪಡ್ತೀರಾ? ಈ ಪ್ಲಾನ್ ನೋಡಿ ನೀವು ಕೂಡ BSNL ಗೆ port ಆಗ್ತೀರಾ? ತಪ್ಪದೆ ನಿಮ್ಮ ಅಭಿಪ್ರಾಯಗಳನ್ನು, ಅನಿಸಿಕೆಗಳನ್ನು ಕಾಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ.